ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ಬಂದಿದ್ದೆ ನಾನು. ಒಂದ್ಸಲ ಅಲ್ಲೇ ನೋಡ್ತಾ ಇದ್ದೆ ವಿಡಿಯೋಗಳನ್ನ, ಒಂದೊಂದೇ ನೋಡ್ತಾ ಇದ್ರೆ ನನಗೆ ಅದು ಆ ತಾಯಿ ನೋಡಿದ್ರೆ ಏನೋ ಇಂಟ್ರೆಸ್ಟ್ ಬಂದು, ನಾನು ನೀನು ಸತ್ಯವಾಗಿದ್ದರೆ ನನಗೆ ಕೈ ಒಂದ್ಸಲ ಎದೆ ನೋವು ಟೆಸ್ಟ್ ಮಾಡಿಸಿದ್ದೆ, ಅದು ಪರವಾಗಿಲ್ಲ, ಏನು ಅಂತ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಆದ್ರೂ ಆ ನೋವು ಹೋಗ್ತಾನೆ ಇಲ್ಲ. ಏನು ಮಾಡೋದು, ನೀನು ಸತ್ಯವಾಗಿದ್ದರೆ ನನಗೆ ಆ ನೋವು ಹೋಗ್ಲಿ, ಕಾಲು ನೋವು ಎದೆ ನೋವು ಹೋಗ್ಲಿ ಅಂತ ಹೇಳಿದ್ದೆ. ಅದು ಒಂದು ವಾರ ಆದಮೇಲೆ ಅಬ್ಸರ್ವ್ ಮಾಡಿದ್ರೆ ಎದೆ ನೋವು ಕಾಲು ನೋವು ಇರಲೇ ಇಲ್ಲ ನನಗೆ. ಅದಾದಮೇಲೆ ಊರಿಗೆ ಬಂದಾಗ ಚಿಕ್ಕಮಗಳೂರು ನಮ್ಮ ತಾಯಿ ಮನೆಗೆ ಬಂದರೆ ನಾನು ನಮ್ಮ ದೊಡ್ಡಮ್ಮ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದ್ವಿ. ಪ್ರಸಾದ ಕೇಳಿದೆ, ಎಲ್ಲ ಓಕೆ ಆಯಿತು, ಇರ್ತೀನಿ ಎಲ್ಲ ಥರನೂ ಒಳ್ಳೇದು ಮಾಡ್ತೀನಿ ಅಂತ. ಕಾಣಿಕೆ ಹಾಕ್ದಿರ ಮರ್ತ್ಬಿಟ್ಟು ಹೋಗ್ಬಿಟ್ಟೆ ಏನೋ ಗಜಿ ಬಿಸಿಲಿ. ಆಮೇಲೆ ಮತ್ತೆ ಅವಾಗವಾಗ ಪೇನ್ ಬರ್ತಿತ್ತು, ಗೊತ್ತಾಗ್ತಿತ್ತು, ತಪ್ಪಾಯಿತು, ಮತ್ತೆ ಬರ್ತೀನಿ ಅಂತ ಕೇಳ್ಕೊಂಡೆ, ಮತ್ತೆ ನೋವು ಕಾಣಿಸ್ಕೊಂಡಿಲ್ಲ. ಆಮೇಲೆ ಮನೆಗೆ ಇವ್ರ ಹತ್ರ ಗುರುಗಳ ಹತ್ರ ಮಾತಾಡೋಕ್ಕಾಗಲಿಲ್ಲ ನನಗೆ, ಅವಾಗ ಲೇಟ್ ಆಗುತ್ತೆ, ಲಾಸ್ಟ್ ಬಸ್ ಸಿಕ್ಕಲ್ಲ ಅಂತ ಹೋಗ್ಬಿಟ್ವಿ ಕಾಯ್ದು ಕಾಯ್ದು. ಅಲ್ಲೋಗಿ ಮಲ್ಕೊಂಡಿದ್ರೆ ಒಂದ್ 2 ದಿನ ಬಿಟ್ಟು ಮಲ್ಕೊಂಡಿದ್ರೆ ಗುರುಗಳೇ ನೀನು ಕಾಯ್ಬೇಕಾಗಿತ್ತು, ಏನಕ್ಕೆ ಹೋದೆ ಅಂತ ಹೇಳಿ ಒಂದ್ 2 ಸಲ ಎದ್ದು ಓಡೋಗೋದು, ಲೇಟ್ ಆಗುತ್ತೆ ಬಸ್ ಬರುತ್ತೆ ಅಂತ ಓಡೋಗೋದು, ಮತ್ತೆ ಅವ್ರು ಕರ್ಕೊಂಡು ಬಂದು ದೇವಸ್ಥಾನದ ಹತ್ರ ಕೂರ್ಸೋದು. 2 ಸಲ ಹಂಗೆ ಕನ್ಸೊಂದಿತ್ತು.
ಕನ್ಸಲ್ ಹತ್ರ ಆಯ್ತಾ?
ಕನ್ಸಲ್ಲಿ ನೀವೇ 2 ಸಲ ನೀನು ಕಾಯ್ಬೇಕು, ಏನಕ್ಕೆ ಹೋಗ್ತೀಯ, ಕಾಯ್ಬೇಕು ಅಂತ ಹೇಳಿ ಕರ್ಕೊಂಡು ಬಂದು ದೇವಸ್ಥಾನ ಹತ್ರ ಕೂರ್ಸಿದ್ರಿ 2 ಸಲ.
ಅಂದ್ರೆ ಬಂದರೆ ಅಂದ್ರೆ ನಿನ್ನ ಅರ್ಥ ಏನು? ಇಲ್ಲಿ ಬಂದರೆ ಯಾರು ಅರ್ಜೆಂಟ್ ಮಾಡಬಾರ್ದು, ಆರಾಮಲ್ಲಿ ನಿಮ್ಮ ನಿಮ್ಮ ಸೇವೆ ಮಾಡ್ಸ್ಕೊಂಡು ಅಮ್ಮನ ದರ್ಶನ ಮಾಡ್ಕೊಂಡು ಹೋಗಿ ಅಂತ.
ಅರ್ಜೆಂಟ್ ಮಾಡ್ಬಿಡ್ದು.